ಹಾಯ್, ಎಲ್ರಿಗೂ ನಮಸ್ಕಾರ. JS Collectionsಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಮೋಪ್ ಚೈನ್ ಅಂತ ಹೇಳ್ಬೋದು. ಹೌದು, ಇದು ತಮಿಳಿಯನ್ಸ್ ಎಲ್ಲ ತುಂಬ ಹಾಕೊಂತಾರೆ. ತಮಿಳ್ನಾಡಲ್ಲಿ ತುಂಬ ಫೇಮಸ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಕರ್ನಾಟಕದಲ್ಲೂ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದಕ್ಕೆ 1 ಇಯರ್ ವಾರಂಟಿ ಸಹ ಇರುತ್ತೆ. ಇದು ಬಂದು ಎರಡೆಳೆ ಮಾಂಗಲ್ಯ ಚೈನ್, ತುಂಬಾ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ 1 ಇಯರ್ ವಾರಂಟಿ ಇರುತ್ತೆ. ಮಾಂಗಲ್ಯನೂ ಸಿಗುತ್ತೆ, ವಿತೌಟ್ ಮಾಂಗಲ್ಯನೂ ಇದು ನಿಮಗೆ ಸಿಗ್ತಾ ಇದೆ. ತುಂಬ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗ್ತಾ ಇದೆ ಇದು. ಹೌದು, ಲಾಂಗ್ ಸೆಟ್ ಕೇಳ್ತಾ ಇದ್ದೀರಾ, ಬೋಟ್ ಲಕ್ಷ್ಮಿ ಅಂತ ಕರಿಬೋದು ಇದನ್ನು. ಸೊ ಇದು ಅಷ್ಟೇ ಎರಡು ಕ್ವಾಲಿಟಿಲಿ ನಮ್ಮಲ್ಲಿ ಸಿಗ್ತಾ ಇದೆ. 699 ಒಂದು ಸಿಗುತ್ತೆ, 950ಗೆ ಒಂದು ಸಿಗುತ್ತೆ. ಆ್ಯಕ್ಚುಲಿ ಇದು 950 ರುಪೀಸ್ ಇದೆ. ಸೊ ನೆಕ್ಲೆಸ್ ಕೇಳ್ತಾ ಇದ್ದೀರಾ ತುಂಬ ಜನ. ಇದು ನೋಡಿ, ಲಕ್ಷ್ಮಿ ನೆಕ್ಲೆಸ್ ಜಸ್ಟ್ 350ಗೆ ಇದು ನಿಮಗೆ ಸಿಗ್ತಾ ಇದೆ. ಇದೆಲ್ಲ ಫ್ಯಾನ್ಸಿ ಐಟಮ್ ಅಂತ ಕನ್ಸಿಡರ್ ಆಗೋದ್ರಿಂದ ಇದಕ್ಕೆಲ್ಲ ವಾರಂಟಿ ಇರೋದಿಲ್ಲ. ನಾನು ವಾರಂಟಿ ಇರೋ ಐಟಮ್ಗೆ ವಾರಂಟಿ ಇದೆ ಅಂತಲೇ ಮೆನ್ಷನ್ ಮಾಡಿಬಿಡ್ತೀನಿ. ಇದು ಅಷ್ಟೇ ಗೋಲ್ಡ್ ಫಿನಿಶಿಂಗ್ ನೆಕ್ಲೆಸ್ ಅಂತ ಹೇಳ್ಬೋದು. 450 ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಸಣ್ಣ ಮಕ್ಕಳಿಂದ ದೊಡ್ಡವರು ಇದನ್ನು ವೇರ್ ಮಾಡಬಹುದು. ಇದು ಬಂದು ಚೋಕರ್, ಪರ್ಲ್ ಚೋಕರ್ ಅಂತ ಹೇಳ್ಬೋದು. ಇದೆಲ್ಲ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ.